ನಮಸ್ಕಾರ ಸ್ನೇಹಿತರೆ, RPGuru Tech Talkಗೆ ಸ್ವಾಗತ. ನನ್ನ ಹೆಸರು ರೇಣುಪ್ರಸಾದ್. ಇಲ್ಲಿಯವರೆಗೂ Salesforce ಕಲಿಯುವ ಸರಣಿಯಲ್ಲಿ 5 ವಿಡಿಯೋ ಮಾಡಿದ್ದೇನೆ. ಇದು 6ನೇ ವಿಡಿಯೋ. ಈ ವಿಡಿಯೋದಲ್ಲಿ Salesforce Page Layout ಮತ್ತು Lightning Record Pages ಬಗ್ಗೆ ಅದರ ನಡುವಿನ ಮುಖ್ಯ ವ್ಯತ್ಯಾಸಗಳನ್ನು ಆಳವಾಗಿ ತಿಳಿದುಕೊಳ್ಳೋಕೆ ನೋಡಬೇಕು ನೀವು. ಈ ಎರಡು ಟೈಪ್ ಆಫ್ ಪೇಜಸ್ಗೆ ನಿಮಗೆ UI design ಹೆಂಗೆ ಮಾಡೋದು, ಆಮೇಲೆ ಯೂಸರ್ಸ್ ಎಕ್ಸ್ಪೀರಿಯನ್ಸ್ ಇಂಪ್ರೂವ್ ಮಾಡೋಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ Page Layout ಅಂದ್ರೇನು, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ಹಾಗೂ Lightning Record Pages ಅದರದ್ದು ಉದ್ದೇಶ ಏನು ಮತ್ತು ಅದು ನೀಡುವ ಲಾಭಗಳೇನು, ಅದರಿಂದ ಉಪಯೋಗ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಯಾವಾಗ ಯಾವುದನ್ನು ನಾವು ಬಳಸಬಹುದು ಅಂತ ತಿಳ್ಕೊಳ್ಳೋ ಈ ವಿಡಿಯೋದಲ್ಲಿ. ನಾನು ಮೊದಲೇ ಹೇಳ್ದಾಗೆ ನೀವು ಇದು 6ನೇ ವಿಡಿಯೋ ಸರಣಿಯಲ್ಲಿ ನೀವು 5 ವಿಡಿಯೋ ನೋಡಿಲ್ಲ ಅಂದರೆ ಅದ್ರದ್ದು ಪ್ಲೇ ಲಿಸ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ. ಮತ್ತೆ ಮುಂದೆ ನೋಡೋಣ ಬನ್ನಿ. ಈಗ ನಾವು Page Layout ಅಂದರೆ ಏನು ಅಂತ ನೋಡೋಣ. ಒಂದು Page Layout ಅಂದಾಗ ಒಂದು ಆಬ್ಜೆಕ್ಟು ರೆಕಾರ್ಡ್ ತಗೊಂಡ್ರೆ ಅದ್ರದ್ದು ಫೀಲ್ಡ್ಸು, ಆಮೇಲೆ ಸೆಕ್ಷನ್ಗಳು, ಬಟನ್ಗಳು ಅಥವಾ ರಿಲೇಟೆಡ್ ಲಿಸ್ಟ್ಗಳನ್ನ ಹೇಗೆ ವ್ಯವಸ್ಥೆ ಮಾಡಿ ಕಂಟ್ರೋಲ್ ಮಾಡ್ಬೋದು ಅಂತ ಈ Page Layout ನಿಮಗೆ ಒಂದು ಆಪ್ಷನ್ ಕೊಡುತ್ತೆ. ಇದನ್ನು ಬಳಸ್ಕೊಂಡು ನೀವು ಯೂಸರ್ಸು ಯಾವ ರೀತಿ ಇನ್ಫಾರ್ಮೇಷನ್ ನೋಡ್ಬೋದು, ನೋಡಬೇಕು ಅಂತ ಒಂದು ಡಿಸೈಡ್ ಮಾಡ್ಬೋದು. ಆ್ಯಕ್ಚುಲಿ ಒಂದು ಇದ್ರದ್ದು ಇಂಪಾರ್ಟೆಂಟ್ ಅಂಶಗಳೇನೆಂದರೆ ಪೇಜ್ ಲೇಔಟ್ದು ಫೀಲ್ಡ್ಗಳು, ನೀವು ಹೇಗೆ ಫೀಲ್ಡ್ಗಳನ್ನ ಪ್ಲೇಸ್ ಮಾಡ್ತೀರಾ, ಅದು ಹೆಂಗೆ ಕಾಣಬೇಕು ಯೂಸರ್ಸ್ಗೆ ಅಂತ ಡಿಸೈಡ್ ಮಾಡ್ಬೋದು. ಆಮೇಲೆ ಸೆಕ್ಷನ್ಗಳನ್ನ ಕ್ರಿಯೇಟ್ ಮಾಡ್ಬೋದು ನೀವು. ಇರೋ ಸೆಕ್ಷನ್ಸ್ನ ಒಂದು ಡಿಫಾಲ್ಟ್ ಸೆಕ್ಷನ್ಸ್ ಒಂದು ಕ್ರಿಯೇಟ್ ಇರುತ್ತೆ, ನೀವು ಒಂದು ಸೆಕ್ಷನ್ಗಳು ಕ್ರಿಯೇಟ್ ಮಾಡಿ ಅಲ್ಲಿ ಕೆಲವು ಫೀಲ್ಡ್ಸ್ಗಳನ್ನ ಹಾಕ್ಬೋದು ನೀವು. ಆಮೇಲೆ ರಿಲೇಟೆಡ್ ಲಿಸ್ಟ್ ಅಂದರೆ ಕೆಲವು ನೀವು ಪೇರೆಂಟ್ ಚೈಲ್ಡ್ ರಿಲೇಷನ್ಶಿಪ್ ಇರೋ ಒಂದು ಲಿಸ್ಟ್ಗಳನ್ನ ಅಲ್ಲಿ ಹಾಕ್ಬೋದು. ನಾವು ಡೆಮೋ ತೋರಿಸಿದಾಗ ನಿಮಗೆ ಅದು ವಿಚಾರದ ಸ್ವಲ್ಪ ನಿಮಗೆ ಬೆಟರ್ ಅರ್ಥ ಆಗುತ್ತೆ. ಆಮೇಲೆ ಬಟನ್ಗಳು ಅಂದರೆ ಈ ಕೆಲವು ಬಟನ್ಗಳು ಈಗ ನೀವು ಎಡಿಟು, ಡೆಲೀಟು, ಆಮೇಲೆ ಅದನ್ನು ಈಗ ಕರೆಂಟ್ ರೆಕಾರ್ಡ್ನ ನೀವು ಕ್ಲೋನ್ ಮಾಡೋಕ್ಕೆ ಏನು ಮಾಡ್ಬೋದು ಅಂತ ಅದರಲ್ಲಿ ಪೇಜ್ ಲೇಔಟಲ್ಲಿ ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಪೇಜ್ ಲೇಔಟಲ್ಲಿ ನೀವು ಇದೆಲ್ಲ ಮಾಡಿದಾಗ ಸೊ ಈಗ ಡೆಮೋ ನೋಡೋಣ. ಅದರಲ್ಲಿ ಡೆಮೋ ನಿಮಗೆ ನನಗೇನು ಹೇಳಿದೆ ಎಲ್ಲ ಅದರಲ್ಲಿ ಅರ್ಥ ಆಗುತ್ತೆ. ಈ ಡೆಮೋಗೆ ನಾನು ನಂದು ಟ್ರೈಲೆಡಲ್ಲಿ ಡೆವಲಪರ್ ಆರ್ಗ್ ಕ್ರಿಯೇಟ್ ಮಾಡಿದೆ, ಅದರಲ್ಲಿ ಲಾಗಿನ್ ಆಗ್ತಿದ್ದೀನಿ.
ಲಾಗಿನ್ ಆದಾಗ ಇದು ಮೇನ್ ಆ್ಯಪ್ ಪೇಜ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಆ್ಯಪ್ ಪೇಜ್ ಓಪನ್ ಆದಾಗ ನಾವು ಮೊದಲು ಸೆಟಪ್ಗೆ ಹೋಗಬೇಕು. ಸೊ ಗಿಯರ್ ಐಕಾನ್ ಕ್ಲಿಕ್ ಮಾಡಿ ಸೆಟಪ್ ಅಂತ ಕ್ಲಿಕ್ ಮಾಡಿ. ಸೊ ಹೊಸ ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ನಾನೊಂದು ಲಾಸ್ಟ್ ವೀಡಿಯೋಲಿ ಒಂದು ಕಸ್ಟಮ್ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದೆ, RPGuru Tech Talk ಅಂತ. ಅದನ್ನು ಸರ್ಚ್ ಮಾಡ್ತಿದ್ದೀನಿ. ಸೊ ಅದು ಕ್ಲಿಕ್ ಮಾಡಿದ್ರೆ ಅದ್ರದ್ದು ಡೀಟೇಲ್ಸು, ಆಮೇಲೆ ಫೀಲ್ಡ್ಸ್ ಏನು ಕ್ರಿಯೇಟ್ ಮಾಡಿದ್ವಿ ಅದೆಲ್ಲ ತೋರಿಸುತ್ತೆ. ಸೊ ಈಗ ಆಮೇಲೆ ಒಂದು Page Layout ಅಂತ ಒಂದು ಮೆನ್ಯೂ ಆಪ್ಷನ್ ಇದೆ ಲೆಫ್ಟಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದಾಗ ಒಂದು ಡಿಫಾಲ್ಟ್ Page Layout ಕ್ರಿಯೇಟ್ ಆಗಿರುತ್ತೆ. ನಾವು ಮುಂಚೆನೇ ಏನು ಕ್ರಿಯೇಟ್ ಮಾಡೋದು ಬೇಕಿಲ್ಲ, ಅದಾಗೆ ಕ್ರಿಯೇಟ್ ಆಗಿರುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ಎಡಿಟರ್ ಓಪನ್ ಆಗುತ್ತೆ. ಎಡಿಟರಲ್ಲಿ ನಾನು ಹೇಳಿದಾಗೆ ಡಿಫಾಲ್ಟ್ Page Layout ಇದು. ಫೀಲ್ಡ್ಸ್ ನಾವು ಕ್ರಿಯೇಟ್ ಮಾಡಿದ ಲೆಕ್ಕದಲ್ಲಿ ಅದೆಲ್ಲ ಒಂದು ಸೆಟಪ್ ಕ್ರಿಯೇಟ್ ಮಾಡಿರುತ್ತೆ. ಅದನ್ನು ಬೇಕಾ ನಾವು ಚೇಂಜ್ ಮಾಡ್ಕೋಬೇಕೀಗ. ಸೊ ಓನರ್ ಫೀಲ್ಡ್ ನನಗೇನು ರೆಲೆವೆಂಟ್ ಇಲ್ಲ ನಮ್ಮ ಪೇಜ್ ಲೇಔಟ್ಗೆ. ಸೊ ಅದನ್ನು ಡೆಲೀಟ್ ಮಾಡ್ಬೋದು. ಮೌಸ್ನ ಅದ್ರ ಪಕ್ಕದಲ್ಲಿ ತಗೊಂಡೋದಾಗ ಅದು ಮೈನಸ್ ಸೈನ್ ಕ್ಲಿಕ್ ಮಾಡಿದ್ರೆ ಆ ಲೇಔಟಿಂದ ಆ ಫೀಲ್ಡ್ನ ತೆಗೆಯುತ್ತೆ. ಸೊ ಆ ಫೀಲ್ಡ್ ತೆಗೆದಾಗ ನೆಕ್ಸ್ಟು ನಾನು ಕೆಲವು ಫೀಲ್ಡ್ಸ್ ಆ ಕಡೆ ಈ ಕಡೆ ಮೂವ್ ಮಾಡಿ ಒಂದು ಹಂತವಾಗಿ ಕ್ರಿಯೇಟ್ ಮಾಡ್ತೀನಿ. ಸೊ ನಾನು ನೇಮ್ನ ಫಸ್ಟ್ ಮಾಡ್ತೆ, ಆಮೇಲೆ ಸಬ್ಸ್ಕ್ರಿಪ್ಷನ್ ಡೇಟ್ನ ಮೂವ್ ಮಾಡ್ತಾ ಇದ್ದೀನಿ. ಸೊ ಅದು ಡಿಸ್ಕ್ರಿಪ್ಷನ್ ಆದಮೇಲೆ ಸಬ್ಸ್ಕ್ರೈಬರ್ ಇಮೇಲ್ ಬೇಕಾದ್ರೆ ಮೇಲ್ಗಡೆ ಡಿಸ್ಕ್ರಿಪ್ಷನ್ ಆದಮೇಲೆ ಆ್ಯಡ್ ಮಾಡ್ತಿದ್ದೀನಿ. ಸೊ ಈಗೆಲ್ಲ ಅದೆಲ್ಲ ಸೆಟಪ್ ಆಯಿತು. ಸೊ ನೆಕ್ಸ್ಟು ಬಟನ್ಸ್ ನೋಡೋಣ. ಬಟನ್ಸ್ ಯಾವುದು ನಾನು ಹೊಸ್ದಾಗಿ ಕ್ರಿಯೇಟ್ ಮಾಡಿಲ್ಲ, ಇದು ಪ್ಲಸ್ ಇಲ್ಲಿರೋ ಬಟನ್ಸ್ ನನಗೇನು ರೆಲೆವೆಂಟ್ ಇಲ್ಲ. ಸೊ ಅದನ್ನೇನು ಯೂಸ್ ನಾನೇನು ಈ ಇಲ್ಲೇ ಡೆಮೋಗೆ ಏನು ಯೂಸ್ ಮಾಡಲ್ಲ ನಾನು. ಸೊ ನೆಕ್ಸ್ಟು ಕ್ವಿಕ್ ಆ್ಯಕ್ಷನ್ಸ್ ಅಂತಿದೆ, ಕ್ವಿಕ್ ಆ್ಯಕ್ಷನ್ಸ್ ಕ್ಲಿಕ್ ಮಾಡಿ ನೋಡೋಣ. ಅಲ್ಲೂ ಕೆಲವು ಡಿಫಾಲ್ಟ್ ಕ್ವಿಕ್ ಆ್ಯಕ್ಷನ್ಸ್ ಇರ್ತವೆ. ಅದೇನು ನನಗೆ ಈ Page Layout ಡೆಮೋಗೆ ಏನು ರೆಲೆವೆಂಟ್ ಇಲ್ಲ, ಸೊ ನಾನೇನು ಆ್ಯಡ್ ಮಾಡೋಕ್ಕೋಗಲ್ಲ. Next mobile and lightning actions ಅಂತ ಇದೆ, ಅದು ಸಿಮಿಲರು. ಅದರಲ್ಲೂ ಡಿಫಾಲ್ಟ್ ಕೆಲವು ಇದ್ದಾವೆ, ಬಟ್ ಅದೇನು ನನಗೆ ಯಾವುದು ರೆಲೆವೆಂಟ್ ಅನಿಸ್ತಿಲ್ಲ, ಸೊ ಅದನ್ನೇನು ಆ್ಯಡ್ ಮಾಡೋಕ್ಕೋಗಲ್ಲ. ನೆಕ್ಸ್ಟು ರಿಲೇಟೆಡ್ ಲಿಸ್ಟ್ ಕ್ಲಿಕ್ ಮಾಡೋಣ. ರಿಲೇಟೆಡ್ ಲಿಸ್ಟ್ ಕ್ಲಿಕ್ ಮಾಡಿದ್ರೆ ಅದರಲ್ಲಿ ಒಂದು RPGuru Tech Talk history ಅಂತ ಒಂದಿದೆ. ಅದನ್ನು ಡ್ರ್ಯಾಗ್ ಮಾಡಿ ರಿಲೇಟೆಡ್ ಲಿಸ್ಟ್ ಸೆಕ್ಷನ್ಗೆ ಆ್ಯಡ್ ಮಾಡ್ತೀನಿ. ಮೌಸಲ್ಲಿ ಡ್ರ್ಯಾಗ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ಎಲ್ಲಿ ಎಲ್ಲಿ ಬೇಕೋ ಅಲ್ಲ ಅದು ಆ್ಯಡ್ ಮಾಡ್ತೀನಿ. ಸೊ ಆ್ಯಡ್ ಮಾಡಿದಾಗ ಇದು ಆ ಸೆಕ್ಷನಿಗೆ ಬಂತು. ನೆಕ್ಸ್ಟ್ ನಿಮಗೆ ಇನ್ನೊಂದು ತೋರಿಸ್ಬೇಕು. ಸೊ ಒಂದು ಸೆಕ್ಷನ್ ಅಂತ ಕ್ರಿಯೇಟ್ ಮಾಡ್ಬೋದು. ಕ್ವಿಕ್ ಫೈಂಡಲ್ಲಿ ಸೆಕ್ಷನ್ ಸರ್ಚ್ ಮಾಡ್ತೀನಿ. ಅದರಲ್ಲಿ ನಾನು ಸಬ್ಸ್ಕ್ರೈಬರ್ ಕಾಂಟ್ಯಾಕ್ಟ್ ಅಂತ ಒಂದು ಸೆಕ್ಷನ್ ಕ್ರಿಯೇಟ್ ಮಾಡೋಣ. ಸೊ ಸೆಕ್ಷನ್ ಅಂತ ಹೇಳಿದ್ರೆ ಅದು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತಾಯಿದ್ದೀನಿ. ಇದು ಇನ್ಫಾರ್ಮೇಷನ್ ಸೆಕ್ಷನ್ ಆದಮೇಲೆ ಅದರಲ್ಲಿ ಹೆಸರನ್ನ ಸಬ್ಸ್ಕ್ರೈಬರ್ ಕಾಂಟ್ಯಾಕ್ಟ್ ಅಂತ ಹಾಕ್ತೀನಿ. 2 ಕಾಲಮ್ ಸೆಕ್ಷನ್ ಮಾಡ್ತಾ ಇದ್ದೀನಿ. ಟೂ ಕಾಲಮ್ ಅಂದರೆ ಎರಡು ಕಾಲಮಲ್ಲಿ ಫೀಲ್ಡ್ಸ್ ಹಾಕ್ಬೋದು ನಾವು. ಸದ್ಯಕ್ಕೆ ನಮಗೆ ಈ ಡೆಮೋಗೆ ಒಂದೇ ಫೀಲ್ಡ್ ಬೇಕಾಗಿರೋದು ಇರೋದಲ್ಲಿ. ಸಬ್ಸ್ಕ್ರೈಬರ್ ಇಮೇಲ್ನ ಅಲ್ಲಿಗೆ ಹಾಕ್ತೀನಿ. ನಾನೇನಾದ್ರು ಫೀಲ್ಡು ಫೋನ್ ಫೀಲ್ಡ್ ಕ್ರಿಯೇಟ್ ಮಾಡೋದು ಅದನ್ನು ಬೇಕಾದ್ರೆ ಅಲ್ಲಿ ಹಾಕ್ಬೋದು. ಸೊ ಹೀಗೆ ಸೆಕ್ಷನ್ ಕ್ರಿಯೇಟ್ ಮಾಡ್ಬೋದು ನಾವು. ಸೊ ಇದೆಲ್ಲ ರೆಡಿ ಆಯಿತು. ಸೇವ್ ಮಾಡೋಣ. ಸೇವ್ ಮಾಡಿದಾಗ ಇದು ಒಂದು ಮೆಸೇಜ್ ಬರುತ್ತೆ, ಅದನ್ನು ಇಗ್ನೋರ್ ಮಾಡಿ ಸದ್ಯಕ್ಕೆ. ಸೊ ಎಸ್ ಅಂತೇಳಿ. ಎಸ್ ಅಂತ ಆದಮೇಲೆ ಈಗ Page Layout ಕ್ರಿಯೇಟ್ ಆಯಿತು, ನಮ್ದು ಅಪ್ಡೇಟ್ ಆಯಿತು, ನಾನು ಏನೇನು ಬೇಕಿತ್ತು ಎಲ್ಲ. ನೆಕ್ಸ್ಟ್ Page Layout ಅಸೈನ್ಮೆಂಟ್ಗೆ ಹೋಗೋಣ. Page Layout ಅಸೈನ್ಮೆಂಟ್ ಏನು ಮಾಡುತ್ತೆ, ಡಿಫ್ರೆಂಟ್ ಪ್ರೊಫೈಲ್ಸ್ಗೆ ಡಿಫ್ರೆಂಟ್ ಲೇಔಟ್ಸ್ ಸೆಟಪ್ ಮಾಡ್ಬೋದು ನಾವು. ಇದರಲ್ಲಿ ಈ ಡೆಮೋಲ್ಲಿ ಒಂದೇ Page Layout ಇರೋದು. ನಾವೇನಾದರೂ ಎಕ್ಸ್ಟ್ರಾ Page Layouts ಇದ್ದರೆ ಅದನ್ನು ಅಪ್ಡೇಟ್ ಮಾಡ್ಬೋದು. ಸೊ ಎಡಿಟ್ ಅಸೈನ್ಮೆಂಟ್ ಕ್ಲಿಕ್ ಮಾಡಿದ್ರೆ ಬೈ ಡಿಫಾಲ್ಟ್ ಇದರಲ್ಲಿ ಒಂದೇ Page Layout ಇದೆ. ಸೊ ಡ್ರಾಪ್ ಡೌನಲ್ಲಿ ಅದು ಒಂದೇ ತೋರಿಸುತ್ತೆ. ನಾವೇನಾದರೂ ಮಲ್ಟಿಪಲ್ Page Layout ಕ್ರಿಯೇಟ್ ಮಾಡಿದರೆ ಅದು ಬೇಕಾದ್ರೆ ಒಂದೊಂದೇ ಚೇಂಜ್ ಮಾಡ್ಕೋಬೋದು. ಸದ್ಯಕ್ಕೆ ಈ ಡೆಮೋಲಿ ಒಂದೇ Page Layout ಇದೆ. ಸೊ ಎಲ್ಲ ಪ್ರೊಫೈಲ್ಗೂ ಅದೇ Page Layout ಆ್ಯಡ್ ಆಗಿದೆ. ಸೊ ಈ ಥರ ಆಯಿತು. ಸೊ ನೆಕ್ಸ್ಟ್ ಆ್ಯಪ್ ಪೇಜ್ಗೆ ಹೋಗೋಣ. ಸೊ ಆ್ಯಪ್ ಪೇಜಲ್ಲಿ RPGuru Tech Talk ಅಂತ ಸರ್ಚ್ ಮಾಡಿ ಕ್ಲಿಕ್ ಮಾಡಿದ್ರೆ ಈಗ ಒಂದು ಡಿಫಾಲ್ಟ್ ಒಂದು ಟೆಂಪ್ರರಿ ರೆಕಾರ್ಡ್ ಕ್ರಿಯೇಟ್ ಮಾಡಿದೆ. ಕ್ಲಿಕ್ ಮಾಡಿ ನೋಡೋಣ. ಸೊ ಕ್ಲಿಕ್ ಮಾಡಿ ನೋಡಿದಾಗ ನೀವು ಆ್ಯಕ್ಚುಲಿ ನಾನು ಏನೇನು ಮೂವ್ ಮಾಡಿದ್ನೋ, ಸಬ್ಸ್ಕ್ರೈಬರ್ ID, name, ಆಮೇಲೆ ಒಂದು ಹೊಸ ಸೆಕ್ಷನ್ ಸಬ್ಸ್ಕ್ರೈಬರ್ ಕಾಂಟ್ಯಾಕ್ಟ್ ಎಲ್ಲ ಸೆಟಪ್ ಆಗಿದೆ. ರಿಲೇಟೆಡ್ ಅಂತ ಲೆಫ್ಟ್ ಸೈಡಲ್ಲಿ ಟ್ಯಾಬ್ ಕ್ಲಿಕ್ ಮಾಡಿದಾಗ ಅದರಲ್ಲಿ ನಾನು RPGuru Tech Talk history ಅಂತ ಒಂದು ಸೆಕ್ಷನ್ ಕ್ರಿಯೇಟ್ ಇದು ಆ್ಯಡ್ ಮಾಡಿದ್ದೆ ಅದು. ಸೊ ಅದು ತೋರಿಸ್ತಾ ಇದೆ. ಈಗ ನೆಕ್ಸ್ಟು Lightning Record Page ವಿಚಾರ ನೋಡೋಣ. ಸೊ ಈಗ Lightning Record Page ಅಂದರೆ ಏನು ನೋಡೋಣ. So actually lightning record page ಅಂದರೆ ಇದು ನೀವು Page Layout ಏನು ಮಾಡುತ್ತೆ ಅಂತ ನೀವು ಈಗ ಡೆಮೋಲು ನೋಡಿದ್ರಿ. ಸೊ ಇದು actually lightning record page it's more than page layout. Actually it's a framework. Actually ನೀವು ಒಂದು ಸ್ಕ್ರೀನಲ್ಲಿ ನೀವು ಅದರದ್ದು ಆ ರೆಕಾರ್ಡ್ದು ಇನ್ಫಾರ್ಮೇಷನ್ ನೋಡ್ಬೋದು. ಅದಕ್ಕೆ ಬೇಕಾದ್ರೆ ನೀವು ಚಾರ್ಟ್ಸ್ಗಳು ಹಾಕ್ಬೋದು, ಅದರದ್ದು ಆ ಆಬ್ಜೆಕ್ಟ್ ರೆಕಾರ್ಡ್ದು ರಿಲೇಟೆಡ್ ರೆಕಾರ್ಡ್ಸ್ ನೋಡ್ಬೋದು. ಆಮೇಲೆ ನೀವು ಬೇರೆ ಕಸ್ಟಮ್ ಕಂಪೋನೆಂಟ್ಸ್ ಬಿಲ್ಡ್ ಮಾಡಿದರೆ ಅದು ಡ್ಯಾಶ್ ಬೋರ್ಡ್ಸು, ರಿಪೋರ್ಟ್ಸು ಅದೆಲ್ಲ ಹಾಕ್ಬೋದು ನೀವು ಲೈಟ್ನಿಂಗ್ ರೆಕಾರ್ಡ್ ಪೇಜಲ್ಲಿ. ನೀವು ಲೈಟ್ನಿಂಗ್ ರೆಕಾರ್ಡ್ ಪೇಜ್ನ ಆ್ಯಪ್ ಬಿಲ್ಡರಲ್ಲಿ ಕ್ರಿಯೇಟ್ ಮಾಡಬೇಕು. ಸೊ ಇದು actually basically lightning record page ನೀವು ಇದು Salesforce ಲೈಟ್ನಿಂಗಲ್ಲಿ ಮಾತ್ರ ನೋಡೋಕ್ಕಾಗುತ್ತೆ, Salesforce ಕ್ಲಾಸಿಕಲ್ ನೋಡೋಕ್ಕಾಗಲ್ಲ. ಅದನ್ನು ಸ್ವಲ್ಪ ಡೀಟೇಲಾಗಿ ನೋಡೋಣ ಆಮೇಲೆ. ಸೊ ಸದ್ಯಕ್ಕೆ ಇದು ಇಟ್ಕೊಂಡಿರಿ ಮನಸ್ಸಲ್ಲಿ. ಸೊ ಈಗ ಡೆಮೋ ನೋಡೋಣ, ಅದು ಹೇಗೆ Lightning Record Page ಕ್ರಿಯೇಟ್ ಮಾಡೋದು, ಹೇಗೆ ನಾವು ಅದರದ್ದು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಿ ಕಂಪೋನೆಂಟ್ಸ್ ಕ್ರಿಯೇಟ್ ಮಾಡೋದೆಲ್ಲ ನೋಡೋಣ. ಈಗ ನಾವೀಗ RPGuru Tech Talkದು custom object ಇದು ಸೆಟಪ್ಪಲ್ಲಿದ್ದೀವಿ. So lightning record page click ಮಾಡೋಣ. ಅದು ಕ್ಲಿಕ್ ಮಾಡಿದಾಗ ನೋಡಿ ಅದೇನು ಬ್ಲ್ಯಾಂಕಲ್ಲಿದೆ. ಸೊ ಡಿಫಾಲ್ಟಾಗಿ ಕ್ರಿಯೇಟ್ ಮಾಡಲ್ಲ. ಸೊ ನ್ಯೂ ಕ್ಲಿಕ್ ಮಾಡ್ತೀನಿ. ಆಮೇಲೆ ರೆಕಾರ್ಡ್ ಪೇಜ್ ಸೆಲೆಕ್ಟ್ ಮಾಡ್ತೀನಿ. ರೆಕಾರ್ಡ್ ಪೇಜ್ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತೀನಿ. ಸೊ ನೆಕ್ಸ್ಟ್ ಕ್ಲಿಕ್ ಮಾಡಿದಾಗ ಒಂದು ಹೆಸರು ಕೊಡಬೇಕು. So RPGuru Tech Talk ಅಂತ ಒಂದು ಹೆಸರು ಕೊಡೋಣ ಫಸ್ಟು. ಸೊ ಹೆಸರು RPGuru Tech Talk subscribers ಅಂತ. ಸೊ ನೆಕ್ಸ್ಟು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಬೇಕು. Custom object RPGuru Tech Talk search ಮಾಡಿದಾಗ ಅದು ಸಿಗುತ್ತೆ. ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಅಂತ ಮಾಡಿ ನೆಕ್ಸ್ಟ್ ಕ್ಲಿಕ್ ಮಾಡೋಣ. ಡಿಫ್ರೆಂಟ್ ಲೇಔಟ್ಸ್ ಇದೆ. ಎರಡು section, header and left bar ಎಲ್ಲ ಇದೆ. ಸೊ ನಾನು header and right bar check ಮಾಡೋದು, ಯಾವ್ದು ಸೆಟ್ ಅದನ್ನು ಚೆಕ್ ಮಾಡ್ತೀನಿ ನಾನು. Header and right bar select ಮಾಡಿದೆ, ಡನ್ ಅಂತ ಕ್ಲಿಕ್ ಮಾಡ್ತೀನಿ. ಸೊ ಈಗ if you ನೋಡಿದ್ರೆ ನೀವು ಮೂರು ಸೆಕ್ಷನ್ ಇದೆ ಅಲ್ಲಿ. ಸೊ ಮೂರು ಸೆಕ್ಷನಲ್ಲಿ ನಾವು ಈಗ ರೆಕಾರ್ಡ್ ಡೀಟೇಲ್ ಅಂತ ಸರ್ಚ್ ಮಾಡೋದು ಲೆಫ್ಟ್ ಸೈಡಲ್ಲಿ ಕಂಪೋನೆಂಟ್ಸಲ್ಲಿ. ಸೊ ರೆಕಾರ್ಡ್ ಡೀಟೇಲ್ ಇದು Page Layout ನಾವು ಕ್ರಿಯೇಟ್ ಮಾಡಿದ್ವಲ್ಲ ಅದನ್ನು ಡ್ರ್ಯಾಗ್ ಮಾಡಿ ಲೆಫ್ಟ್ ಸೈಡ್ ಕಂಪೋನೆಂಟ್ಗೆ ಹಾಕ್ತೀನಿ. ಸೊ if you C ಅದೆಲ್ಲ ನಾವು Page Layout ಹೆಂಗಿತ್ತೋ ಹಂಗೆ ಕ್ರಿಯೇಟ್ ಆಗಿದೆ. ನೆಕ್ಸ್ಟು ಆ್ಯಕ್ಟಿವಿಟೀಸ್ ಅಂತ ಒಂದು ಸರ್ಚ್ ಮಾಡೋಣ. ಆ್ಯಕ್ಟಿವಿಟೀಸ್ ಅಂತ ಸರ್ಚ್ ಮಾಡಿ ಅದು ರೈಟ್ ಮೋಸ್ಟ್ ಕಂಪೋನೆಂಟ್ಗೆ ಹಾಕೋಣ, ಅಥವಾ ಹೈಲೈಟ್ ಪ್ಯಾನಲ್ ಮಾಡೋಣ ಫಸ್ಟು. ಆ ಟಾಪ್ ಮೋಸ್ಟ್ ಪ್ಯಾನಲ್ ಹಾಕೋಣ. ಸೊ ಅಲ್ಲಿ ನೀವು ಬೈ ಡಿಫಾಲ್ಟ್ ಕೆಲವು ಒಂದು ಫೀಲ್ಡು, ಆಮೇಲೆ ಕೆಲವು ಬಟನ್ಸ್ ಬಂದಿದ್ದಾವೆ. ಆ ಬಟನ್ಸು ನಮಗೆ ಯೂಸ್ ಇಲ್ಲ, ಬಟ್ ಈ ಡೆಮೋಲಿ ಅದನ್ನು ನಾನು ಏನು ತೋರ್ಸೋಕೆ ಹೋಗಲ್ಲ. ನೆಕ್ಸ್ಟ್ ಡೆಮೋಲಿ ಸ್ವಲ್ಪ ಕರೆಕ್ಟ್ ಮಾಡೋಕೆ ನೋಡೋಣ. ಸೊ ಆ್ಯಕ್ಟಿವಿಟೀಸ್ ತಗೊಂಡು ರೈಟ್ ಮೋಸ್ಟ್ ಕಂಪೋನೆಂಟ್ ಸೆಕ್ಷನ್ಗೆ ಹಾಕಿದ್ದೀನಿ. ಸೊ ನಮ್ದು ಆಯಿತು. ಸೊ ಸೇವ್ ಅಂತ ಫಸ್ಟ್ ಕ್ಲಿಕ್ ಮಾಡ್ತೀನಿ. ಸೇವ್ ಅಂತ ಕ್ಲಿಕ್ ಮಾಡಿದಾಗ ಆ್ಯಕ್ಟಿವೇಶನ್ ಓಪನ್ ಆಗುತ್ತೆ. ಅದು ಆ್ಯಕ್ಟಿವೇಶನ್ ಬಟನ್ ಕ್ಲಿಕ್ ಮಾಡೋಣ. ಆ್ಯಕ್ಟಿವೇಶನ್ ಬಟನ್ ಕ್ಲಿಕ್ ಮಾಡಿದಾಗ ಕೆಲವು ಆಪ್ಷನ್ಸ್ ಇರ್ತವೆ. ಒಂದು ಆರ್ಗ್ ಡಿಫಾಲ್ಟ್ ಅಂತ ಬರುತ್ತೆ, ಇನ್ನೊಂದು ಆ್ಯಪ್ ಡಿಫಾಲ್ಟ್ ಅಂತ ಇದೆ, ಇನ್ನೊಂದು ಆ್ಯಪ್ ರೆಕಾರ್ಡ್ ಟೈಪ್ ಅಂತ ಇದೆ. ಸೊ ಆರ್ಗ್ ಡಿಫಾಲ್ಟ್ ಅಂದರೆ ಎಲ್ಲ ಆ್ಯಪ್ಸ್ಗೂ ಅದು ಅವೈಲೇಬಲ್ ಇರುತ್ತೆ. ಆ್ಯಪ್ ಡಿಫಾಲ್ಟ್ ಅಂದರೆ ಕೆಲವು ಮಾತ್ರ ಆ್ಯಪ್ಸ್ಗೆ ನಾವು ಓಪನ್ ಮಾಡೋದಾದ್ರೆ ಅದನ್ನು ಅಸೈನ್ ಆ್ಯಸ್ ಆ್ಯಪ್ ಡಿಫಾಲ್ಟ್ ಅಂದಾಗ ಕೆಲವು ಆ್ಯಪ್ಸ್ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೀವು ಕ್ಲಿಕ್ ಮಾಡಿದ್ರೆ ನೋಡಿ, ಸೊ ಇದು ಇವೆಲ್ಲ ಡಿಫ್ರೆಂಟ್ ಆ್ಯಪ್ಸ್ ಇದ್ದಾವೆ. ನನಗೇನು ಅದು ಈಗ ಈ ಡೆಮೋಗೆ ಅದೇನು ಬೇಕಿಲ್ಲ. ಸೊ ಬ್ಯಾಕ್ ಅಂತ ಕ್ಲಿಕ್ ಮಾಡ್ತೀನಿ. ಇದು ಆ್ಯಪ್ ರೆಕಾರ್ಡ್ ಟೈಪ್, ಅದು ಇನ್ನೊಂದು ಡೆಮೋಲಿ ಯಾವ ಥರ ಮಾಡ್ಬೋದು ಅಂತ ತೋರಿಸ್ತೀನಿ. ಈಗ ಆರ್ಗ್ ಡಿಫಾಲ್ಟ್ ಎಲ್ಲ ಆ್ಯಪ್ಸ್ಗೂ ಸಿಗಂಗೆ ಇದು ಮಾಡ್ತಾ ಇದ್ದೀನಿ, ಅಸೈನ್ ಆ್ಯಸ್ ಆರ್ಗ್ ಡಿಫಾಲ್ಟ್. ಆಮೇಲೆ ಡೆಸ್ಕ್ಟಾಪ್ ಆ್ಯಂಡ್ ಫೋನ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದೆ. So desktop and phone clear, save ಅಂತ ಮಾಡಿದಾಗ ಸೊ ಇದು ಆ್ಯಕ್ಟಿವೇಟ್ ಆಗಿದೆ ಈಗ. ಸೊ ಬ್ಯಾಕ್ ಬಟನ್ ಅಂತ ಟಾಪ್ ಸೈಡಲ್ಲಿ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿಬಿಟ್ಟು ಮತ್ತೆ RPGuru Tech Talk ಅಂತ ಸರ್ಚ್ ಮಾಡ್ತೀನಿ, ಇದು ಮೇನ್ ಆ್ಯಪ್ ಪೇಜಲ್ಲಿ. ಸೊ ಇದು ನೋಡಿ, ಈಗ Lightning Record Page ಕ್ರಿಯೇಟ್ ಆಗಿದೆ. ಆ್ಯಪ್ ಪೇಜಲ್ಲಿ ಮತ್ತೆ ಲೈಟ್ನಿಂಗ್ ಇದು RPGuru Tech Talk ಅಂತ ಸರ್ಚ್ ಮಾಡ್ತಾಯಿದ್ದೀನಿ. ಸರ್ಚ್ ಮಾಡಿ ಓಪನ್ ಮಾಡ್ತಿದ್ದೀನಿ. ಅದು ಡಿಫಾಲ್ಟ್ ಒಂದು ಟೆಂಪ್ರರಿ ರೆಕಾರ್ಡ್ ಕ್ರಿಯೇಟ್ ಮಾಡಿದೆ. ಸೊ ಈಗ ನೋಡಿ, ಈಗ ಅದು ಇಲ್ಲಿ ಹೈಲೈಟ್ ಪ್ಯಾನಲ್ ಇದೆ, ಲೆಫ್ಟ್ ಸೈಡಲ್ಲಿ Page Layout ಇನ್ಫಾರ್ಮೇಷನ್ ಇದೆ, ರೈಟ್ ಸೈಡಲ್ಲಿ ಆ್ಯಕ್ಟಿವಿಟಿ ಇದೆ. ಸೊ ಬಟ್ ಕೆಲವು ಬಟನ್ಸ್ ಅದು ನಮಗೆ ರೆಲೆವೆಂಟ್ ಇಲ್ಲ, ಈ ಡೆಮೋಲಿ ಅದು ಫಿಕ್ಸ್ ಮಾಡೋದು ತೋರ್ಸೋಕೆ ಹೋಗಲ್ಲ. ಸದ್ಯಕ್ಕೆ ನೀವು ಇದು ಲೇಔಟ್ ಹೆಂಗಿದೆ ಅಂತ ನೋಡಿದಾಗ ನಿಮಗೆ ಹೆಲ್ಪ್ ಆಗುತ್ತೆ.
ಸೊ ನಾವೀಗ Page Layout ಹಾಗೂ ಲೈಟ್ನಿಂಗ್ ರೆಕಾರ್ಡ್ ಪೇಜ್ದು ಡೆಮೋ ನೋಡಿದ್ವಿ. ಸೊ ಅದು ನಿಮಗೆ ಇವಾಗ ಅರ್ಥ ಆಗಿರಬೇಕು, ಅವು ಹೇಗೆ ಸೆಟಪ್ ಮಾಡೋದು, ಅದನ್ನು ಅವು ಹೇಗೆ ವರ್ಕ್ ಆಗುತ್ತೆ ಜೊತೆಗೆ ಅಂತ. ಸೊ ಸ್ವಲ್ಪ ಡೀಟೇಲ್ ಆಗಿ ನೋಡಿದ್ರೆ, Page Layout ಲೆಕ್ಕ ತಗೊಂಡ್ರೆ ಅದು ಫೀಲ್ಡ್ಸು, ರಿಲೇಟೆಡ್ ಲಿಸ್ಟು, ಸೆಕ್ಷನ್ಸು ಅವೆಲ್ಲ ಒಂದು ರೆಕಾರ್ಡ್ ಡೀಟೇಲ್ ಒಂದು ಕಂಪೋನೆಂಟಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಲೈಟ್ನಿಂಗ್ ರೆಕಾರ್ಡ್ ಪೇಜ್ ಏನು ಮಾಡುತ್ತೆ, ಅದೊಂದು ಫ್ರೇಮ್ ವರ್ಕ್ ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ನೀವು ಪೇಜ್ ಲೇಔಟ್ದು ರೆಕಾರ್ಡ್ ಡೀಟೇಲ್ ಕಂಪೋನೆಂಟ್ ಆ್ಯಡ್ ಮಾಡಿ ಬೇರೆ ಕಂಪೋನೆಂಟ್ಸ್ ಆ್ಯಡ್ ಮಾಡ್ಬೋದು, ಲೈಕ್ ಚಾರ್ಟ್ಸು, ರಿಪೋರ್ಟ್ಸು ಅದೆಲ್ಲ ಒಂದು ಸೆಕ್ಷನ್ಗಳು ಹಾಕಿ ಒಂದು ಲೈಟ್ನಿಂಗ್ ರೆಕಾರ್ಡ್ ಪೇಜಲ್ಲಿ ಕ್ರಿಯೇಟ್ ಮಾಡ್ಬೋದು. ಸೊ ನೀವು ಅದನ್ನು ಲೈಟ್ನಿಂಗ್ ರೆಕಾರ್ಡ್ ಪೇಜ್ನ Page Layout ಮಾಡಿಫೈ ಮಾಡಿ ಏನು ಚೇಂಜ್ ಮಾಡೋದು ಬೇಕಿಲ್ಲ. ಅದು Page Layout ಆ್ಯಸ್ is ಇರುತ್ತೆ. ಉಳಿದಿದ್ದೆಲ್ಲ ಕಂಪೋನೆಂಟ್ಸ್ ಹಾಕ್ಕೊಂಡು ನೀವು ಇದು ಲೈಟ್ನಿಂಗ್ ರೆಕಾರ್ಡ್ ಪೇಜ್ನ ಕ್ರಿಯೇಟ್ ಮಾಡ್ಕೋಬೋದು. ಈಗ ನಾವು side by side quick comparison ಮಾಡೋದು ನೋಡೋಣ. ಸೊ ಫೀಲ್ಡ್ ಲೇಔಟು ಪೇಜ್ ಲೇಔಟಲ್ಲಿ ಅರೇಂಜ್ ಮಾಡೋಕ್ಕೆ ಮಾತ್ರ ಸಾಧ್ಯ. ಲೈಟ್ನಿಂಗ್ ರೆಕಾರ್ಡ್ ಪೇಜಲ್ಲಿ ಫೀಲ್ಡ್ ಲೇಔಟ್ ಸೆಟಪ್ ಮಾಡೋಕ್ಕಾಗಲ್ಲ. ಕಂಪೋನೆಂಟ್ಸು ಪೇಜ್ ಲೇಔಟ್ಗೆ ಆ್ಯಡ್ ಮಾಡೋಕ್ಕಾಗಲ್ಲ, ಬಟ್ ಲೈಟ್ನಿಂಗ್ ರೆಕಾರ್ಡ್ ಪೇಜ್ಗೆ ಕಂಪೋನೆಂಟ್ಸ್ ಆ್ಯಡ್ ಮಾಡ್ಬೋದು. ರಿಲೇಟೆಡ್ ಲಿಸ್ಟು ಪೇಜ್ ಲೇಔಟ್ಗೂ ಆ್ಯಡ್ ಮಾಡ್ಬೋದು, ಲೈಟ್ನಿಂಗ್ ರೆಕಾರ್ಡ್ ಪೇಜ್ಗೂ ಆ್ಯಡ್ ಮಾಡ್ಬೋದು. ನಾನು ಮುಂಚೆ ತೋರಿಸ್ದಂಗೆ ಕಂಪೋನೆಂಟ್ಸ್ನ ನೀವು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಬೋದು ಲೈಟ್ನಿಂಗ್ ರೆಕಾರ್ಡ್ ಪೇಜಲ್ಲಿ, ಬಟ್ ಪೇಜ್ ಲೇಔಟಲ್ಲಿ ಮಾಡೋಕ್ಕಾಗಲ್ಲ. Page Layout ಕ್ಲಾಸಿಕಲ್ ವರ್ಕ್ ಆಗುತ್ತೆ ಹಾಗೂ ಲೈಟ್ನಿಂಗಲ್ಲಿ ವರ್ಕ್ ಆಗುತ್ತೆ, but lightning record page classical work ಆಗಲ್ಲ. ಸೊ ಈ ಕಂಪ್ಯಾರಿಸನ್ ನಿಮಗೆ ಹೆಲ್ಪ್ ಆಗುತ್ತೆ ಅನಿಸುತ್ತೆ. ಸೊ ನೀವು ಈ ವಿಡಿಯೋ ನೋಡಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ಮಾತಾಡೋಣ. Thank you.